ನಿಯಮಬಾಹಿರವಾಗಿ ಕರೆನ್ಸಿ ವಿನಿಮಯ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎ ಸಿ ಜಯಚಂದ್ರ ಸಲ್ಲಿಸಿದಂತಹ ಜಾಮೀನು ಅರ್ಜಿ ವಜಾ ಆಗಿದೆ. ಇಡಿ ವಿಶೇಷ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಜಾ ಆಗಿದೆ. ಕೇಸ್ನ ಇನ್ನುಳಿದ ಏಳು ಆರೋಪಿಗಳಿಗೆ ಜಾಮೀನು ಮಂಜೂರಾಗಿದೆ. ಆದರೆ ಎ ಸಿ ಜಯಚಂದ್ರ ಸಲ್ಲಿಸಿದಂತಹ ಜಾಮೀನು ಅರ್ಜಿಯನ್ನ ಜಾರಿ ನಿರ್ದೇಶನಾಲಯದ ವಿಶೇಷ ಕೋರ್ಟ್ ವಜಾಗೊಳಿಸಿದೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಆದರೆ ಕೇಸ್ನ ಉಳಿದಂತಹ ಏಳು ಆರೋಪಿಗಳಿಗೆ ಜಾಮೀನು ಮಂಜೂರಾಗಿದೆ. ಪ್ರಶಾಂತ್, ರಾಘವೇಂದ್ರ, ಸುಪ್ರೀತ್ ಶೆಟ್ಟಿ, ಚಂದ್ರಶೇಖರ್, ವೇಣುಗೋಪಾಲ, ರೆಹಮತ್ ಪಾಷಾ, ಉಮೇಶ್ಗೆ ಜಾಮೀನು ಮಂಜೂರಾಗಿದೆ. ಏಳು ಆರೋಪಿಗಳಿಗೆ ಜಾಮೀನನ್ನ ಕೊಟ್ಟು ಇಡಿ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. IT ಅಧಿಕಾರಿಗಳ ದಾಳಿಯಲ್ಲಿ ಅಪಾರ ಪ್ರಮಾಣದಲ್ಲಿ ಅಕ್ರಮ ಸಂಪತ್ತು ಪತ್ತೆಯಾಗಿತ್ತು. ಎರಡು ಸಾವಿರ ರೂಪಾಯಿ ಮುಖಬೆಲೆಯ ಹೊಸ ನೋಟುಗಳು ಕೂಡ ಪತ್ತೆಯಾಗಿದ್ವು. ಜಯಚಂದ್ರ ಮನೆ ಮೇಲೆ IT ಅಧಿಕಾರಿಗಳು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಆ ಈ ರೀತಿಯ ಒಂದು ಅಪಾರ ಪ್ರಮಾಣದ ಅಕ್ರಮ ಸಂಪತ್ತು, ಅನ್ಅಕೌಂಟೆಡ್ ವೆಲ್ತ್ ಪತ್ತೆಯಾಗಿತ್ತು. ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ IT ದಾಳಿಯ ಬಳಿಕ ಸಿಬಿಐ, ಇಡಿ ಹಾಗೂ ರಾಜ್ಯದ ಎಸಿಬಿಗಳು ಕೂಡ ಪ್ರತ್ಯೇಕವಾಗಿ ತನಿಖೆಯನ್ನ ನಡೆಸ್ತಾ ಇದ್ವು. ಇದೀಗ ಜಾರಿ ನಿರ್ದೇಶನಾಲಯದ ವಿಶೇಷ ಕೋರ್ಟ್ ಎ ಸಿ ಜಯಚಂದ್ರ ಸಲ್ಲಿಸಿದಂತಹ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉಳಿದ ಏಳು ಆರೋಪಿಗಳಿಗೆ ಜಾಮೀನನ್ನ ಮಂಜೂರು ಮಾಡಲಾಗಿದೆ. ಆದರೆ ಜಯಚಂದ್ರಗೆ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದಂತಹ ಸಂದರ್ಭದಲ್ಲಿ ಅವರ ಜಾಮೀನು ಅರ್ಜಿಯನ್ನ ಇಡಿ ವಿಶೇಷ ಕೋರ್ಟ್ ರದ್ದುಗೊಳಿಸಿದೆ, ವಜಾಗೊಳಿಸಿದೆ. IT ಅಧಿಕಾರಿಗಳ ರೇಡ್ ಸಂದರ್ಭದಲ್ಲಿ ಅಪಾರ ಪ್ರಮಾಣದಲ್ಲಿ ಅಕ್ರಮ ಸಂಪತ್ತು ಪತ್ತೆಯಾಗಿತ್ತು. ಚಿನ್ನಾಭರಣಗಳು ಕೂಡ ಪತ್ತೆಯಾಗಿದ್ವು. ಸಾವಿರ ಕೋಟಿಗಟ್ಟಲೆ ಹಣ ಕೂಡ, ನಗದು ಹಣ ಕೂಡ ಪತ್ತೆಯಾಗಿತ್ತು. ಐನೂರು ರೂಪಾಯಿ ಹಳನೋಟುಗಳ ಜೊತೆಗೆ ಕೋಟಿಗಟ್ಟಲೆ ಎರಡು ಸಾವಿರ ರೂಪಾಯಿಯ ಹೊಸ ನೋಟುಗಳು ಕೂಡ ಪತ್ತೆಯಾಗಿದ್ವು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಳಿಕ ಸಿಬಿಐ ಹಾಗೂ ಇಡಿ ಜೊತೆಗೆ ಎಸಿಬಿ ಕೂಡ ತನಿಖೆಯನ್ನ ಪ್ರತ್ಯೇಕವಾಗಿ ನಡೆಸ್ತಾ ಇದ್ವು. ಇದೀಗ ಜಾರಿ ನಿರ್ದೇಶನಾಲಯ ಜಯಚಂದ್ರ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿದ್ದು ಪ್ರಕರಣದ ಉಳಿದ ಏಳು ಆರೋಪಿಗಳಿಗೆ ಜಾಮೀನನ್ನ ಮಂಜೂರು ಮಾಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಜಯಚಂದ್ರ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿ ಉಳಿದ ಏಳು ಮಂದಿಗೆ ಈಗ ಜಾಮೀನನ್ನ ಕೊಡಲಾಗಿದೆ. ಜಾಮೀನು ಅರ್ಜಿ ವಜಾಕ್ಕೆ ಏನ್ ಕಾರಣ ಆಯ್ತು, ಕೋರ್ಟ್ ಏನ್ ಹೇಳಿದೆ?
ಅಮರ್, ಈ ಹಿಂದೆ ಏನು ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿದಾಗ ಸಾಕಷ್ಟು ಆಸ್ತಿ ಪಾಸ್ತಿ ಪತ್ತೆಯಾಗಿದೆ. ಜೊತೆಗೆ ಲಕ್ಷಾಂತರ ರೂಪಾಯಿನ ಹೊಸ ಕರೆನ್ಸಿ ನೋಟುಗಳು ಕೂಡ ಪತ್ತೆಯಾಗಿತ್ತು. ಮತ್ತೆ ಇವರ ಸಹಚರ ಅಂದ್ರೆ ಇವರ ಜೊತೆಲಿದ್ದಂತ ಇನ್ನೊಬ್ಬ ವ್ಯಕ್ತಿ ಮನೆ ಮೇಲೆ ರೈಡ್ ಮಾಡಿದಾಗ ಅಲ್ಲಿ ಕೋಟ್ಯಾಂತರ ರೂಪಾಯಿ ಏನು ಕ್ಯಾಶ್ ಕೂಡ ಪತ್ತೆಯಾಗಿದ್ದು, ಅದರಲ್ಲೂ ಎರಡ್ ಸಾವಿರ ರೂಪಾಯಿನ ಹೊಸ ನೋಟು ಪತ್ತೆಯಾಗಿತ್ತು. ಹೀಗಾಗಿ ಇವರೆಲ್ಲರೂ ಕೂಡ ಒಬ್ರಿಗೊಬ್ರು ಲಿಂಕ್ ಇದ್ದಂತ ವ್ಯಕ್ತಿಗಳು. ಜೊತೆಗೆ ಜಯಚಂದ್ರ ಮೇಲೆ ಅಂದ್ರೆ ಆದಾಯ ಮೀರಿದ ಆಸ್ತಿ ಗಳಿಕೆ ಆರೋಪ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಎ ಸಿ ಬಿ ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದೆ. ಜೊತೆಗೆ ಸಿಬಿಐ ಕೂಡ ಈ ಬಗ್ಗೆ ಕೇಸ್ ರಿಜಿಸ್ಟರ್ ಮಾಡಿದೆ. ಮೊದಲು ಆದಾಯ ತೆರಿಗೆ ಇಲಾಖೆ ದಾಳಿ ಮಾಡಿದ ನಂತರ ಇಡಿ ಅವರು ಕೇಸನ್ನ ತಗೊಂಡು ಅವ್ರ ಕೇಸನ್ನ ರಿಜಿಸ್ಟರ್ ಮಾಡಿದ್ರು. ಆನಂತರ ಸಿಬಿಐ ಕೂಡ ಕೇಸನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಈಗ ಅಲ್ಲೂ ಕೂಡ ಜಾಮೀನು ಅರ್ಜಿ ವಿಚಾರಣೆ ಬಾಕಿ ಇದೆ. ಈ ಹಿಂದೆ ಜಯಚಂದ್ರಗೆ ಇದೇ ಕೋರ್ಟ್ ಅಂದ್ರೆ ಇಡಿ ಕೋರ್ಟೇನೆ ಮಧ್ಯಂತರ ಜಾಮೀನನ್ನ ಕೊಟ್ಟಿತ್ತು. ಆದ್ರೆ ಇದನ್ನ ಪ್ರಶ್ನಿಸಿ ಇಡಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಹೀಗಾಗಿ ಹೈಕೋರ್ಟ್ ಆ ಜಾಮೀನನ್ನ ಅಂದ್ರೆ ಮಧ್ಯಂತರ ಜಾಮೀನೇನೆ ನೀಡಿತ್ತು, ಅದನ್ನ ರದ್ದುಪಡಿಸಿತ್ತು. ಹೀಗಾಗಿ ಇವತ್ತೇನು ಆದೇಶ ಇದೆ ಇವತ್ತು ಬಹಳ ಮಹತ್ವ ಕೊಂಡದ್ದು. ಯಾಕಂದ್ರೆ ಇದೇ ಕೋರ್ಟ್ ಮಧ್ಯಂತರ ಜಾಮೀನನ್ನ ಕೊಟ್ಟಿತ್ತು, ಆದ್ರೆ ಈಗ ಆ ಜಾಮೀನನ್ನ ನಿರಾಕರಿಸಿದೆ. ಈಗ ಉಳಿದ ಎಲ್ಲಾ ಆರೋಪಿಗಳಿಗೆ ಕೂಡ ಜಾಮೀನನ್ನ ಕೊಟ್ಟಿದೆ. ಈ ಕೇಸ್ ಬಹಳ ಮಹತ್ವದ ಕೇಸ್ ಆಗಿರೋದ್ರಿಂದ, ಜೊತೆಗೆ ಹೈಕೋರ್ಟ್ ಕೂಡ ಮಧ್ಯಂತರ ಜಾಮೀನು ಅರ್ಜಿನ ವಜಾಗೊಳಿಸಿದ್ರಿಂದ, ಜೊತೆಗೆ ಈ ಕೇಸ್ನಲ್ಲಿ ಅಂದ್ರೆ ಸಾಕಷ್ಟು ಪ್ರಭಾವ ಆಗಿರೋದ್ರಿಂದ ಜಯಚಂದ್ರ ಸಾಕ್ಷ್ಯಗಳ ಮೇಲೆ ಪರಿಣಾಮ ಬೀರುವಂತ ಸಾಧ್ಯತೆ ಇದೆ.
ಎಸ್,
ಜೊತೆಗೆ ಇನ್ನೂ ತನಿಖೆ ಪೂರ್ಣ ಆಗಿಲ್ಲ, ಹೀಗಾಗಿ ಈ ಹಂತದಲ್ಲಿ ಜಾಮೀನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಹೀಗಾಗಿ ಉಳಿದ ಆರೋಪಿಗಳಿಗೆ ಜಾಮೀನು ಕೊಟ್ಟಿದೆ, ಯಾಕಂದ್ರೆ ಅವರು ಅಷ್ಟು ಪ್ರಭಾವಶಾಲಿಗಳಾಗಿರ್ಲಿಲ್ಲ. ಹೀಗಾಗಿ ಅವರೆಲ್ಲರಿಗೂ ಕೂಡ ಜಾಮೀನನ್ನ ಕೊಟ್ಟಿದೆ. ಅಮರ್.
ಧನ್ಯವಾದ ರಮೇಶ್.